ಆಸ್ತಿ ತೆರಿಗೆ ಕಟ್ಟಲು ಹರಸಾಹಸ. ಶಿವಮೊಗ್ಗ ಪಾಲಿಕೆಯಲ್ಲಿ ಸರ್ವರ್ ಡೌನ್. ಏಪ್ರಿಲ್ ತಿಂಗಳಿನಲ್ಲಿ ಆಸ್ತಿ ತೆರಿಗೆ ಪಾವತಿ ಮಾಡಿದ್ರೆ ಶೇಕಡಾ ಐದರಷ್ಟು ರಿಯಾಯಿತಿ ಸಿಗುತ್ತದೆ. ಇದೇ ಕಾರಣಕ್ಕೆ ಪ್ರತಿ ವರ್ಷ ಏಪ್ರಿಲ್ ಬಂದ್ರೆ ಸಾಕು, ಮಹಾನಗರ ಪಾಲಿಕೆಯ ಕಂದಾಯ ವಿಭಾಗದ ಕೌಂಟರ್ನಲ್ಲಿ ನೂಕು ನುಗ್ಗಲು ಏರ್ಪಡುತ್ತದೆ. ಈ ಬಾರಿಯೂ ಸಹ ಜನರು ಆಸ್ತಿ ತೆರಿಗೆ ಪಾವತಿ ಮಾಡಲು ಮುಗಿಬಿದ್ದಿದ್ದಾರೆ. ಸುಡುವ ಬಿಸಿಲಿನಲ್ಲೂ ಲೆಕ್ಕಿಸದೆ ಜನರು ಆಸ್ತಿ ತೆರಿಗೆ ಕಟ್ಟೋದಕ್ಕೆ ಹರಸಾಹಸವನ್ನೇ ಮಾಡ್ತಾ ಇದ್ದಾರೆ. ಆದ್ರೆ ಏನ್ ಮಾಡೋದು, ಪಾಲಿಕೆಯಲ್ಲಿ ಆಗಾಗ ಸರ್ವರ್ ಡೌನ್ ಆಗುತ್ತೆ. ಹಲವು ವರ್ಷಗಳಿಂದ ಈ ಸಮಸ್ಯೆ ಇದೆ. ಅದ್ಯಾವಾಗ ಕೈ ಕೊಡುತ್ತೆ, ಅದ್ಯಾವಾಗ ವರ್ಕ್ ಆಗುತ್ತೆ ಅನ್ನೋದು ಮಾತ್ರ ಅಲ್ಲಿ ಕೆಲಸ ಮಾಡುವವರಿಗೂ ಗೊತ್ತಿಲ್ಲ.
ಇಲ್ಲಿ ಆಸ್ತಿ ತೆರಿಗೆ ಕಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ತುಂಬ ಕ್ಯೂ, ಅವ್ರದ್ದು ಸರ್ವರೇ ಪ್ರಾಬ್ಲಮ್ಮು ತುಂಬ. ಆದ್ದರಿಂದ ಇಲ್ಲಿ ಬರೋ ಜನಕ್ಕೆ ಡ್ಯೂಟಿ ಮೇಲೆ ಬಂದಿರ್ತಾರೆ, ಪಾಪ ಅವ್ರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಆದ್ದರಿಂದ ಇದಕ್ಕೆ ಯಾವ್ದಾರ ಪರಿಹಾರ ಕಲ್ಪಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತ, ಸಹಕಾರ ಮಾಡಬೇಕು ಅಂತ ಕೇಳ್ಕೊತೀನಿ. ಡೈಲಿ ದಿನ ಇದೇ ಗೊಂದಲ ಆಗ್ತಾಯಿದೆ. ಇದನ್ನು ಪರಿಹಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಜಾಸ್ತಿ ಕೌಂಟ್ರುಗಳು ಮಾಡಿ, ಜಾಸ್ತಿ ಸಿಬ್ಬಂದಿ ಮಾಡಿಕೊಟ್ರೆ ಒಳ್ಳೆಯದು.
ಆಸ್ತಿ ತೆರಿಗೆ ಕಟ್ಟೋದೋ ಅಥವಾ ಈ ಖಾತೆ ಮಾಡಿಸೋದೋ, ಸರ್ಕಾರದ ಆದೇಶ, ಗೊಂದಲದಲ್ಲಿ ಜನರು. ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು? ಸರ್ಕಾರ ತನ್ನ ಬೊಕ್ಕಸ ತುಂಬಿಸಿಕೊಳ್ಳೋದಕ್ಕೆ ಹೊಸ ಹೊಸ ಆದೇಶವನ್ನು ಹೊರಡಿಸ್ತಾ ಇದೆ. ಅದಕ್ಕೆ ಪೂರಕವಾಗಿರುವಂತೆ ಈ ಖಾತೆ ಮಾಡಿಸಬೇಕು ಅನ್ನೋ ಆದೇಶ ಸಹ ಹೊರಬಿದ್ದಿದೆ. ಆದರೆ ಈ ಖಾತೆ ಯಾರು ಮಾಡಿಸಬೇಕು? ಆಸ್ತಿ ತೆರಿಗೆ ಕಟ್ಟಬೇಕಾ? ಕಟ್ಟಿದ ಬಳಿಕ ಈ ಖಾತೆ ಮಾಡಿಸ್ಬೇಕಾ? ಅಥವಾ ಸೈಟು ಮನೆ ಮಾರಾಟ ಮಾಡೋರು ಮಾತ್ರ ಈ ಖಾತೆ ಮಾಡಿಸ್ಬೇಕಾ? ಇಲ್ಲ ಬ್ಯಾಂಕ್ ಲೋನ್ ತೆಗೆದುಕೊಂಡವರು ಈ ಖಾತೆ ಮಾಡಿಸ್ಬೇಕಾ ಅನ್ನೋ ಗೊಂದಲ ಎಂದಿಗೂ ಬಗೆಹರಿದಿಲ್ಲ. ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ನೂಕು ನುಗ್ಗಲು ಏರ್ಪಟ್ಟಿದೆ. ಸರ್ವರ್ ಕೂಡ ಕೈ ಕೊಡ್ತಾ ಇದೆ. ಸಿಬ್ಬಂದಿಗೂ ಏನು ಮಾಡಬೇಕು ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ.
ಈ ಆಸ್ತಿ ತೆರಿಗೆ ನಿಜವಾಗ್ಲೂ ಇಲ್ಲಿ ಜನಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಈ ಸರ್ಕಾರ ನಿಜವಾಗ್ಲೂ ಇದು ಗೊಂದಲದ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಇದರಲ್ಲಿ ನಿಜವಾಗ್ಲೂ ಈಗ ಅವರು ಆಸ್ತಿ ಎಲ್ಲರೂ ಮಾಡಬೇಕು, ಆಸ್ತಿ ತೆರಿಗೆ ಕಟ್ಟಬೇಕು ಅಥವಾ ಈ ಖಾತೆ ಮಾಡಿಸ್ಬೇಕು ಅನ್ನೋದೇ ಗೊಂದಲ. ಈಗ ಏನು ತು ಆಸ್ತಿ ತೊಗೊಳ್ಳೋರು ಅಥವಾ ಕೊಳ್ಳೋರು ಅಥವಾ ಕೊಡೋರು ಮಾತ್ರ ಅದನ್ನು ಈ ಖಾತೆ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅದೇನೋ ಲೋನ್ ಗೀನ್ ಬೇಕಿದ್ದರು ಈ ಖಾತೆ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಗೊಂದಲದ ಪರಿಸ್ಥಿತಿ ಇದೆ. ಇದು ನಿಜವಾಗ್ಲೂ ಸರ್ಕಾರ ಇದು ಜನಗಳಿಗೆ ಒಂದು ಟೋಪಿ ಹಾಕೋಂಥ ವ್ಯವಹಾರ ಮಾಡ್ತಾ ಇದೆ. ಇದು ನಿಜವಾಗ್ಲೂ ಇದು ಯಾರಿಗೂ ಇದ್ರಲ್ಲಿ ಇದರಲ್ಲಿ ಈ ಬ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಈ ಗೊಂದಲ ನಿವಾರಣೆ ಮಾಡಿಕೊಡ್ಬೇಕು, ಸರ್ಕಾರ ನಿವಾರಣೆ ಮಾಡಿಕೊಡ್ಬೇಕು.
ಇದರಲ್ಲಿ ಭಾಳ ತೊಂದರೆ ಆಗ್ತಾಯಿದೆ. ಹೌದು, ಯಾವಾಗ ನೋಡಿದ್ರು ಸರ್ವರ್ ಪ್ರಾಬ್ಲಮ್ ಇದೆ. ಯಾವ ಸರ್ಕಾರದಿಂದ ಏನೋ ಒಂದು ಕರೆಕ್ಟಾಗಿ ಒಂದು ಇನ್ಫ ಕರೆಕ್ಟಾದ ಮಾಹಿತಿ ಇಲ್ಲ. ಯಾವಾಗ ನೋಡಿದ್ರು ಸರ್ವರ್ ಪ್ರಾಬ್ಲಮ್ಮು, ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಈ ಜನಗಳಿಗೆ ಓಡಾಡಿಸೋದು ಕೂಡ ಇದು ಭಾಳ ಒಂದು ಕೆಟ್ಟ ಪರಿಸ್ಥಿತಿ ಅಂತ ನಾನು ಹೇಳಿ ಬಯಸ್ತೀನಿ.
ಸೊ ಈ ಸ್ವತ್ತು ಮತ್ತು ಈ ಖಾತೆದು ಇವತ್ತೆಲ್ಲ ಮಾಡ್ತಾ ಇರೋದು ಸರ್ಕಾರದಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಬೋದು. ಆದರೆ ಇದಕ್ಕೆ ಪ್ರತಿಯೊಂದಕ್ಕೂ ಮೂಲತಃ ಅವ್ರು ಏನು ಒಂದು ತಯಾರಿ ಮಾಡ್ಕೊಂಡು ಮಾಡಿದರೆ ಚೆನ್ನಾಗಿತ್ತು. ಮಾಡಿದ್ದಾರೆ, ಒಂದೇ ಸರಿಗೆ ಎಲ್ಲ ರಶ್ ಆಗಿರೋದ್ರಿಂದ ಇಲ್ಲಿ ಸರ್ವರ್ ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತು ಮೇಲಾಗಿ ಈಗ ಎಲ್ಲರೂ ಸ್ಟಾಫ್ಗಳಲ್ಲಿ ಅವ್ರು ಬೇರೆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಈ ಕೆಲಸ ಆ ಕೆಲಸ ಎರಡೂ ಒಟ್ಟಿಗೆ ಮಾಡ್ತಾ ಇರೋದ್ರಿಂದ ಅವರಿಗೆ ನಮಗೆ ಗೊಂದಲ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ರಶ್ ಆಗಿರೋದ್ರಿಂದ ಸ್ವಲ್ಪ ಕಾಲಾವಕಾಶ ಬೇಕು ನಮಗೆ, ಟೈಮ್ ಕೊಡಿ ಅಂತ ಕೇಳ್ತಾರೆ. ಈಗ ಬಂದವರಿಗೆ ಅವರು ಅನಿವಾರ್ಯತೆಯಿಂದ ಅವರು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆಯಿತು, ನಾಳೆ ಬರ್ರಿ, ನಾಡ್ದು ಬರ್ರಿ, ಆಚೆ ನಾಡ್ದು ಬರ್ರಿ ಅನ್ನೋದು. ಅಷ್ಟರಲ್ಲೇ ಮತ್ತೊಂದು ಹತ್ತು ಇಪ್ಪತ್ತು ಐವತ್ತು ಅಪ್ಲಿಕೇಶನ್ ಬಂದಿರ್ತವೆ. ಅವನ್ನು ಕೂಡ ಸರಿದೂಗಿಸ್ಬೇಕು, ಇದು ಕೂಡ ಸರಿದೂಗಿಸ್ಬೇಕು. ಇವತ್ತು ಜನಗಳಿಗೆ ಒಂದು ಹೆಚ್ಚಿನ ಒಂದು ಅನುಕೂಲ ಮಾಡಿಕೊಟ್ಟಿರೋ ಉದ್ದೇಶ ಅಂದರೆ ಅವರವರ ಸ್ವತ್ತುಗಳನ್ನು ಅವರವರು ಬಂದೋಬಸ್ತ್ ಮಾಡ್ಕೋಬೇಕು, ಅವರವರು ಸ್ವತ್ತುಗಳನ್ನು ನೀಟಾಗಿ ಕ್ಲೀನಾಗಿ ಅವ್ರವ್ರ ಹೆಸರಲ್ಲಿ ಇಟ್ಕೋಬೇಕು ಅನ್ನೋ ದೃಷ್ಟಿಯಿಂದ ಈ ಕೆಲಸ ಮಾಡಿದರೆ ಇದು ಒಂದು ಒಳ್ಳೆ ಕೆಲಸನೇ. ಆದರೆ ಏನಪ್ಪ ಅಂದರೆ ಸರಿಯಾದ ರೀತಿಯಿಂದ ಕ್ರಮ ವಹಿಸ್ಕೊಂಡು ಮಾಡ್ಕೊಂಡು ಆಮೇಲೆ ತದನಂತರ ಇದನ್ನು ರಿಲೀಸ್ ಮಾಡಿದರೆ ಒಳ್ಳೇದಿತ್ತು. ಆವಾಗ ಸಶಸ್ತ್ರವಾಗಿ ಎಲ್ಲ ಕೆಲಸನೂ ಆಗೋದು. ಇವತ್ತು ನೋಡಿದರೆ ಆ ಕೆಲಸ ಈ ಕೆಲಸ ಎಲ್ಲ ಒಟ್ಟಿಗೆ ಮಾಡ್ತಾ ಇರೋದ್ರಿಂದ ಇವರಿಗೆ ಸರ್ವರ್ ಪ್ರಾಬ್ಲಮ್ ಆಗ್ತಾಯಿದೆ, ಸ್ಟಾಫ್ಗಳು ಗೊಂದಲ ಇದೆ, ಸ್ಟಾಫ್ಗಳು ಕೊರತೆಯೂ ಕೂಡ ಇದೆ. ಹಾಗಾಗಿ ಸ್ಟಾಫ್ಗಳನ್ನು ಜಾಸ್ತಿ ತೊಗೋಬೇಕು ಮತ್ತು ಮೇಲಾಗಿ ಹೆಚ್ಚಿನಾಗಿ ಮತ್ತು ಎಲ್ಲ ಟೇಬಲ್ಲು ಟೇಬಲ್ ವರ್ಕ್ಸು ಜಾಸ್ತಿ ಮಾಡಬೇಕು, ಫೀಲ್ಡ್ ವರ್ಕು ಜಾಸ್ತಿ ಮಾಡಬೇಕು. ಆಗ ಎಲ್ಲ ಕೆಲಸನೂ ಸಸೂತ್ರ ಆಗ್ತವೆ ಅಂತ ನನ್ನ ಅಭಿಪ್ರಾಯ.
ಇದೊಂದು ಟೋಪಿ ಹಾಕೋ ಸರ್ಕಾರ, ನಮ್ಮ ಸಮಸ್ಯೆಗಳನ್ನ ಯಾರ ಮುಂದೆ ಹೇಳಿಕೊಳ್ಳೋಣ ಎಂದು ಶಿವಮೊಗ್ಗದ ಜನರು ತಮ್ಮ ಗೋಳನ್ನು ತೋಡಿಕೊಳ್ತಾ ಇದ್ದಾರೆ. ಆಸ್ತಿ ತೆರಿಗೆ ಪಾವತಿ ಮಾಡೋ ಸಮಸ್ಯೆ, ಈ ಖಾತಾ ಸಮಸ್ಯೆ, ಈ ಸರ್ವರ್ ಸಮಸ್ಯೆಗೆ ಪರಿಹಾರ ಯಾವಾಗ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. News room Kannada medium twenty four into seven.